Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಫೀಲಿಂಗ್ಸ್, ನಿಮ್ಮ partner feelings and third party feelings ಏನಿದೆ ಅಂತ ಚೆಕ್ ಮಾಡೋಣ. ಆ್ಯಂಡ್ ಈ ರೀಡಿಂಗ್ ನೋಡೋದು ಹೇಗೆ ಅಂತಂದರೆ, ಫಸ್ಟ್ ನನ್ನ ವ್ಯೂವರ್ಸ್ ಯಾರಿದ್ದೀರಾ, ನಿಮ್ಮ ಫೀಲಿಂಗ್ಸ್ನ ಚೆಕ್ ಮಾಡ್ಕೊಳ್ಳಿ. ಫೀಲಿಂಗ್ಸ್ನ ಚೆಕ್ ಮಾಡ್ಕೊಂಡಾಗ ಈ ಈ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆದರೆ ಮಾತ್ರ, ಈ ನಿಮ್ಮ ಫೀಲಿಂಗ್ಸ್ ಅನ್ನೋದು ನಿಮ್ಗೆ ರೆಸೊನೇಟ್ ಆದರೆ ಮಾತ್ರ ನಿಮ್ಮ ಪಾರ್ಟ್ನರ್ ರೆಸೊನೇಟ್ ಆಗುತ್ತೆ ಆ್ಯಂಡ್ ಥರ್ಡ್ ಪಾರ್ಟಿದು ಸಹ ರೆಸೊನೇಟ್ ಆಗುತ್ತೆ. ಓಕೆನಾ? ಥರ್ಡ್ ಪಾರ್ಟಿ ಯಾರಾದರೂ ಇದ್ದಾರೆ, ಕನ್ಫರ್ಮ್ ಇದೆ ಅಂತ ಇದ್ರೆ ಮಾತ್ರ ಈ ರೀಡಿಂಗ್ನ ನೋಡಿ, ಇಲ್ಲಾಂದ್ರೆ ನೋಡಕ್ ಹೋಗ್ಬಿಡಿ. ಒಂದು ಜನರಲ್ ರೀಡಿಂಗ್ ಅಂತ ನೋಡ್ಬಿಟ್ಟು ಬಿಟ್ಬಿಡಿ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವ ಟಾಪಿಕ್ಸ್ ಮೇಲೆ ವಿಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪರ್ಸ್ನಲ್ ರೀಡಿಂಗ್ಸ್ಗೋಸ್ಕರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಸ್ಟಾರ್ಟ್ ಮಾಡೋಣ. ಇದು ನಿಮ್ಮ ಫೀಲಿಂಗ್ಸ್, ಇದು ನಿಮ್ಮ ಪಾರ್ಟ್ನರ್ ಫೀಲಿಂಗ್ಸ್ ಆ್ಯಂಡ್ ಇದು ಥರ್ಡ್ ಪಾರ್ಟಿ ಫೀಲಿಂಗ್ಸ್ ಹೇಗಿದೆ ಅಂತ ಚೆಕ್ ಮಾಡೋಣ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಫೀಲಿಂಗ್ಸ್ ಏನಿದೆ ಅಂತ ತಿಳಿಸ್ಕೊಡಿ. ಆ್ಯಂಡ್ ನಿಮ್ಮ ಬಗ್ಗೆ ನನ್ನ ವ್ಯೂವರ್ಸ್ ನಿಮ್ಮ ಬಗ್ಗೆ ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟೇ ನಿಮ್ಮ ಪಾರ್ಟ್ನರ್ದು ರೆಸೊನೇಟ್ ಆಗುತ್ತೆ ಆ್ಯಂಡ್ ಥರ್ಡ್ ಪಾರ್ಟಿದು ಸಹ ರೆಸೊನೇಟ್ ಆಗುತ್ತೆ. ಓಕೆ, ಕಾಣಿಸ್ತಿದೆ ಅನ್ಸುತ್ತೆ. ಆ್ಯಂಡ್ ಈಗ ನಿಮ್ಮ ಪರ್ಸನ್ ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಪರ್ಸನ್ ಫೀಲಿಂಗ್ಸ್ ಏನಿದೆ ಅಂತ ತಿಳಿಸ್ಕೊಡಿ. ಈ ವಿಡಿಯೋ ಸ್ವಲ್ಪ ಲೆಂತಿ ಆಗಿರುತ್ತೆ. ಆ್ಯಂಡ್ ರೆಸೊನೇಟ್ ಆದರೆ ಮಾತ್ರ ನೋಡಿ, ಇಲ್ಲ ಅಂದರೆ ಬಿಟ್ಬಿಡಿ. ಆ್ಯಂಡ್ ಈ ಕಾರ್ಡ್ ಬಂದು third party card. Universe, third party and ನನ್ನ ವ್ಯೂವರ್ಸ್ ಅವರ ಲವ್ ಅಲ್ಲಿ ಅಥವಾ ಏನ್ರಲ್ಲಾರು ಥರ್ಡ್ ಪಾರ್ಟಿ ಇದ್ದಾರಲ್ಲ, ಅವ್ರ ಫೀಲಿಂಗ್ಸ್ ಏನು ಅಂತ ತಿಳಿಸ್ಕೊಡಿ. ಅವ್ರಿಗೆ ಯಾರು ಥರ್ಡ್ ಪಾರ್ಟಿ ಇದ್ದಾರೆ, ಅವ್ರ ಫೀಲಿಂಗ್ಸ್ ಏನು ಅಂತ ತಿಳಿಸ್ಕೊಡಿ.
Bottom of the deck. Sorry, sorry, sorry. My God. Okay. Okay guys, ಇಲ್ಲಿ ನನ್ನ ವ್ಯೂವರ್ಸ್ ಅವರ ಫೀಲಿಂಗ್ಸ್ ಏನು ಅಂತಂದ್ರೆ, ನಿಮ್ ಲೈಫಲ್ಲಿ ಒಂದು ಸಡನ್ ಟವರ್, ಒಂದ್ ಸಡನ್ ಆಗಿ ನಿಮ್ಗೆ ಗೊತ್ತಿಲ್ದಿರಾನೆ ಒಂದು ಸಿಚುವೇಶನ್ ಕ್ರಿಯೇಟ್ ಆಯ್ತು. ಅದು ಒಂದು ಬ್ರೇಕಪ್. ನಿಮ್ಗೆ ಹೇಗೆ ಅನ್ವಯಿಸುತ್ತೆ ಹಾಗೆ ತಗೊಳ್ಳಿ ರೀಡಿಂಗ್ಸ್ನ, ಓಕೆನಾ? ಅಂಡ್ ನೀವು ಜೆನ್ಯೂನ್ ಪರ್ಸನ್, ಅಂಡ್ ನೀವು ತುಂಬಾ ಇಂಟ್ರೆಸ್ಟೆಡ್ ಆಗಿದ್ರಿ, ಅಂಡ್ ನಿಮ್ ಟೈಮ್ನ ನಿಮ್ ಪರ್ಸನ್ ಮೇಲೆ ತುಂಬಾ ಇನ್ವೆಸ್ಟ್ ಮಾಡಿದ್ರಿ ಟು ಗ್ರೋ, ಈ ರಿಲೇಶನ್ಶಿಪ್ನ ಗ್ರೋತ್ ಮಾಡಬೇಕು ಅಂತ ನೀವು ತುಂಬಾ ಎಫರ್ಟ್ಸ್ ಹಾಕಿದೀರಾ. ಅಂಡ್ ನಿಮ್ ಪರ್ಸನ್ ನೋಡಿದ್ರೆ ಥರ್ಡ್ ಪಾರ್ಟಿ ಮೇಲೆ ಅವ್ರ ಎಫರ್ಟ್ಸ್ನ ಹಾಕಿದ್ದಾರೆ ಟು ಗ್ರೋ, ಅವ್ರ ರಿಲೇಶನ್ಶಿಪ್ನ ಥರ್ಡ್ ಪಾರ್ಟಿ ಮೇಲೆ ಗ್ರೋ ಮಾಡಬೇಕು, ಗ್ರೋತ್ ಮಾಡಬೇಕು ಅಂತ ಎಫರ್ಟ್ಸ್ ಹಾಕಿದ್ದಾರೆ. ಥರ್ಡ್ ಪಾರ್ಟಿ ಸೈಡ್ ಹೋದಾಗ ನಿಮ್ ಪರ್ಸನ್ಗೆ ಹಾರ್ಟ್ ಬ್ರೇಕ್ ಆಗಿದೆ, ಹರ್ಟ್ ಆಗಿದೆ, because ನಿಮ್ಗೆ ಚೀಟ್ ಮಾಡ್ಬಿಟ್ಟು ಹೋದ್ರು ಅಲ್ವಾ? ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಈ ಸಿಚುವೇಶನ್, ಈ ನನ್ನ ವ್ಯೂವರ್ಸ್ ಯಾರು ನೋಡ್ತಾ ಇದ್ದೀರಾ, ಈ ಸಿಚುವೇಶನ್ ನಿಮ್ ಸಿಚುವೇಶನ್ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ಇಷ್ಟು ರೆಸೊನೇಟ್ ಆಗುತ್ತೆ. You are a genuine person. ನೀವು ವೇಟ್ ಮಾಡ್ತಿದ್ರಿ ಗ್ರೋತ್ ಮಾಡಬೇಕು, ರಿಲೇಶನ್ಶಿಪ್ನ ಇನ್ನೂ ಸ್ಟ್ರಾಂಗ್ ಆಗಿ ಒಂದು ಬಿಲ್ಡ್ ಮಾಡೋದಕ್ಕೆ ನೀವು ವೇಟ್ ಮಾಡ್ತಾ ಇದ್ರಿ. ಅಂಡ್ ಇದರಲ್ಲಿ ಒಂದು ಸಡನ್ ಆಗಿ ಒಂದು ಟವರ್ ಸಿಚುವೇಶನ್ ಕ್ರಿಯೇಟ್ ಆಯ್ತು. ಅದು ನಿಮಗೆ ಐಡಿಯಾ ಇರಲಿಲ್ಲ, ಅಲ್ಲಿ ಇದು ಈ ರೀತಿ ಆಗುತ್ತೆ ಅನ್ನೋ ಒಂದು ಐಡಿಯಾ ಇರಲಿಲ್ಲ. ಒಂದು ಬ್ಲೈಂಡ್ಲಿ ಒಂದು ನೀವು ನಿಮ್ ಜೆನ್ಯೂನ್ ಆಗಿ ನಿಮ್ ಇದನ್ನ, ನಿಮ್ ಫೀಲಿಂಗ್ಸ್ನ ಎಲ್ಲದನ್ನು ನೀವು ನಿಮ್ ಪರ್ಸನ್ ಮೇಲೆ ಇಟ್ಕೊಂಡು ನೀವು ವೇಟ್ ಮಾಡ್ತಾ ಇದ್ರಿ. ಆಗ ಒಂದ್ ಸಡನ್ ಸಿಚುವೇಶನ್, ಗೊತ್ತಿಲ್ದಿರೋ ಒಂದ್ ಸಡನ್ ಆಗಿ ಒಂದು ಬ್ರೇಕಪ್ ಅಥವಾ ನೋ ಕಾಂಟ್ಯಾಕ್ಟ್ ಅಥವಾ ಒಂದು ಇಗ್ನೋರ್, ಅವರು ನಿಮ್ಮನ್ನ ಇಗ್ನೋರ್ ಮಾಡೋ ರೀತಿ ಎಲ್ಲ ಸ್ಟಾರ್ಟ್ ಆಯ್ತು. ಆ ಪರ್ಸನ್ ಥರ್ಡ್ ಪಾರ್ಟಿ ಸೈಡ್ ಹೋದ್ರು, ನಿಮ್ ಪರ್ಸನ್.
ಓಕೆನಾ? ನಿಮಗೆ ಮೋಸ ಮಾಡಿ ಥರ್ಡ್ ಪಾರ್ಟಿ ಸೈಡ್ ಹೋದ್ರು, ಅವರಿಗೆ ಡೀಪ್ ಹರ್ಟ್ ಆಯ್ತು. Because third ಪಾರ್ಟಿಗೆ ನಿಮ್ ಪರ್ಸನ್ಗೆ ಥರ್ಡ್ ಪಾರ್ಟಿ ಆಗ್ತಾರೆ. ಅಂದ್ರೆ ಥರ್ಡ್ ಪಾರ್ಟಿ ಲೈಫಲ್ಲಿ ಇನ್ನೊಂದು ಪರ್ಸನ್, ಅಲ್ಲಿ ಥರ್ಡ್ ಪಾರ್ಟಿ ಯಾರಿದ್ದಾರೆ ಅವರು ಸ್ಟೇಬಲ್ ಆಗಿ ಇರ್ಲಿಲ್ಲ, ಅವರು ಚೆನ್ನಾಗಾಗಿದ್ದು ಅಂದ್ರೆ ಅವರು ಲವ್ ಬ್ರೇಕಪ್ ಆಗಿದೆ ಅಥವಾ ಮತ್ತೊಂದು ಏನೋ ಒಂದು ಅವ್ರಿಗೆ ಹರ್ಟ್ ಆದಾಗ ನಿಮ್ ಪರ್ಸನ್ ಹೆಲ್ಪ್ ಇಂದ ಅವ್ರು ಅದರಿಂದ ಆಚೆ ಬಂದಿದ್ದಾರೆ. ಯಾರು? ನಿಮ್ ಥರ್ಡ್ ಪಾರ್ಟಿ, ಓಕೆನಾ? ನಿಮ್ ಪರ್ಸನ್ ಯಾವಾಗ ಅವ್ರ ಲೈಫ್ಗೆ ಎಂಟರ್ ಆದ್ರು ಅದಕ್ಕೂ ಮುಂಚೆ ಆ ಥರ್ಡ್ ಪಾರ್ಟಿ ಸಿಚುವೇಶನ್ ಚೆನ್ನಾಗಿರ್ಲಿಲ್ಲ. Because ಅವರಿಗೆ ನೈಟ್ ಅಂಡ್ ಡೇ ನಿದ್ದೆ ಇರ್ತಿರ್ಲಿಲ್ಲ. ಅವ್ರಿಗೆ ಯಾರು ಮೋಸ ಮಾಡಿದ್ರು ಆ ಟೈಮಲ್ಲಿ ಅವರು ನೆಮ್ಮದಿಯಾಗಿರ್ಲಿಲ್ಲ. ಆ ಪರ್ಸನ್ಗೆ, ಅವ್ರ ಪರ್ಸನ್ಗೋಸ್ಕರ ಅವ್ರು ವೇಟ್ ಮಾಡ್ಕೊಂಡಿದ್ರು. ಆ ಟೈಮಲ್ಲಿ ನಿಮ್ಮ ಪರ್ಸನ್ ಎಂಟ್ರಿ ಕೊಡ್ತಾರೆ ಅವ್ರ ಲೈಫಿಗೆ. ಆಗ ಥರ್ಡ್ ಪಾರ್ಟಿ ಲೈಫು ಬೆಟರ್ ಆಗಿ ಟರ್ನ್ ಆಗುತ್ತೆ. Because ಅವರು ಈಗ ನೀವ್ ಏನ್ ಪೇನಲ್ಲಿ ಇದ್ದೀರಾ, ಈಗ ನಿಮ್ ಪರ್ಸನ್ನ ಕಳ್ಕೊಂಡು ಅಥವಾ ಬಿಟ್ಕೊಟ್ಟು ನೀವ್ ಏನ್ ಪೇನಲ್ಲಿ ಇದ್ದೀರಾ, ನಿಮ್ ಪರ್ಸನ್ನು ಹೋದಾಗ ಥರ್ಡ್ ಪಾರ್ಟಿ ಲೈಫಲ್ಲಿ ಅದೇ ತರ ಇತ್ತು. ಅವರು ಆ ಥರ್ಡ್ ಪಾರ್ಟಿ ಒಬ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ರು. ಬಟ್ ನಿಮ್ ಪರ್ಸನ್ ಇಂದ ಅವರು ಹೀಲ್ ಆದ್ರು, ಥರ್ಡ್ ಪಾರ್ಟಿ ಹೀಲ್ ಆದ್ರು, ಓಕೆನಾ? ಬಟ್ ಅವರು ಹೀಲ್ ಆದ್ಮೇಲೆ ನಿಮ್ ಪರ್ಸನ್ ಸೈಡು ಅವ್ರ ಆಕ್ಷನ್ಸ್ ತಗೊಂಡು ನಿಮ್ ಪರ್ಸನ್ ಜೊತೆಲಿ ಚೆನ್ನಾಗಿರೋದಕ್ಕೆ ಟ್ರೈ ಮಾಡಿದ್ರು. ಅಲ್ಲಿ ಟ್ರೈ ಅನ್ನೋದ್ರ ಸೆನ್ಸ್ ಅವ್ರು ಚೆನ್ನಾಗಿದ್ದಾರೆ ಅವ್ರ ಜೊತೆಲಿ. ನೀವು ನಿಮ್ ಪರ್ಸನ್ ಬಿಟ್ಟೋದಾಗ ನೀವು ಹೇಗಿದ್ರಿ ಅಂತಂದ್ರೆ, ಓಕೆ ಅವ್ರು ಬರ್ಬೋದು ಅಂತ ನೀವು ವೇಟ್ ಮಾಡ್ಕೊಂಡಿದ್ರಿ. ಬಟ್ ನಿಮ್ ಪರ್ಸನ್ನು ನಿಮ್ಗೆ ಸ್ಟ್ರಾಂಗ್ ಆಗಿ ಮೋಸ ಮಾಡ್ಬಿಟ್ಟು ಹೋದ್ರು. ಬಟ್ ನಿಮ್ಗೆ ಈ ಥರ್ಡ್ ಪಾರ್ಟಿ ಎಲ್ಲ ಗೊತ್ತಾಗೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ತು. Because ನಿಮ್ ಪರ್ಸನ್ನು ಸಡನ್ ಆಗಿ ನಿಮ್ಮ ಹತ್ರ ಮಾತು ಬಿಟ್ಬಿಡ್ತಾರೆ, ಸಡನ್ ಆಗಿ ನಿಮ್ಮನ್ನ ಇಗ್ನೋರ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. Because ಅವ್ರಿಗೆ ಹೆಂಗ್ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ, ಅವರು ಮೋಸ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ನಿಮ್ಗೆ ಹೇಳಿ ಹೇಳಿ ಮೋಸ ಮಾಡಲ್ಲ ಅವರು, ಸಡನ್ ಸಡನ್ ಆಗಿ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದು ಥರ್ಡ್ ಪಾರ್ಟಿ ಲೈಫಲ್ಲಿ ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಯ್ತು. ನಿಮ್ ಪರ್ಸನ್ ಹೋದ್ಮೇಲೆ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಯ್ತು. ಇದು ಪಾಸ್ಟ್ ಅಲ್ಲಿ ಇಷ್ಟು ನಡೆದಿರೋದು, ಓಕೆನಾ? ಅಟ್ ಪ್ರೆಸೆಂಟ್ ಸಿಚುವೇಶನ್ ನೋಡೋಣ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಅಟ್ ಪ್ರೆಸೆಂಟ್ ಸಿಚುವೇಶನ್ ಏನಿದೆ ಅಂತ ತಿಳಿಸ್ಕೊಡಿ. ರೆಸುನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಓಕೆ, ಅಟ್ ಪ್ರೆಸೆಂಟ್ ನೀವು ನನ್ನ ವ್ಯೂವರ್ಸ್ ಯಾರಿದ್ದೀರಾ, ಅಟ್ ಪ್ರೆಸೆಂಟ್ ನಿಮ್ಗೆ ಆಪ್ಷನ್ಸ್ ಇದೆ. ಇಲ್ಲಿ ನಿಮ್ಗೆ ಆಪ್ಷನ್ಸ್ ಇದ್ರೂ you just ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ನೀವು ಆಪ್ಷನ್ಸ್ ಇದ್ರೂ ಆ ಆಪ್ಷನ್ ಸೈಡ್ ನೀವು ಎಲ್ಲೂ ನೋಡ್ತಾ ಇಲ್ಲ. ಬಟ್ ನೀವು ನಿಮ್ಮ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ವೆಯ್ಟ್ ಅನ್ನೋದ್ರಿಂದ ಅಲ್ಲಿ ತಿಳ್ಕೊಳ್ಳೋದು ಅವ್ರು ಏನ್ ಮಾಡ್ತಾ ಇದ್ದಾರೆ, because ನೀವು ಜೆನ್ಯೂನ್ ಆಗಿದ್ರಲ್ವಾ, ಇವರು ಸಡನ್ ಆಗಿ ನಿಮ್ಗೊಂದು ರೀಸನ್ ಕೊಡ್ತೀರಾ, ಏನು ಹೇಳ್ತೀರಾ, ಇವ್ರು ಸಡನ್ ಆಗಿ ಅವ್ರ ಬಿಹೇವಿಯರ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೋದಾಗ ನಿಮ್ಗೊಂದು ಶಾಕ್ ಅನ್ನೋ ರೀತಿ ಅನ್ನಿಸ್ತು. ನೀವು ತುಂಬಾ ಹರ್ಟ್ ಆಯ್ತು ನಿಮ್ಗೆ, ಓಕೆನಾ? ನಿಮ್ಗೆ ತುಂಬಾ ಹರ್ಟ್ ಆಯ್ತು. Because ಯಾಕಂತಂದ್ರೆ ಫಸ್ಟ್ ಇದ್ದಿದ್ ಪ್ರೀತಿ ಈಗ ಚೇಂಜ್ ಆಗ್ತಿದೆಯಲ್ಲ. ನೀವು ಫಸ್ಟ್ ತುಂಬಾ ಚೆನ್ನಾಗಿದ್ರಿ ಅನ್ಸುತ್ತೆ, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದು ತುಂಬಾ ಚೆನ್ನಾಗಿತ್ತು. ನೀವ್ ಎಷ್ಟು ಪ್ರೀತಿ ತೋರಿಸ್ತೀರಾ, ನಿಮ್ ಪರ್ಸನ್ ಸಹ ಅಷ್ಟೇ ಪ್ರೀತಿ ತೋರಿಸ್ತಿದ್ರು. ಬಟ್ ಇದು ಕ್ರಮೇಣ ಹೋಗ್ತಾ ಹೋಗ್ತಾ ಏನಾಯ್ತು, ಥರ್ಡ್ ಪಾರ್ಟಿ ಸೈಡ್ ಇವ್ರು ಯಾವಾಗ ಹೋದ್ರು, ಇಲ್ಲಿ ಥರ್ಡ್ ಪಾರ್ಟಿ ಬರ್ಲಿಲ್ಲ, ನಿಮ್ ಪರ್ಸನ್ ಥರ್ಡ್ ಪಾರ್ಟಿನ ಹುಡ್ಕೊಂಡೋದ್ರು, ಓಕೆನಾ? ಆಗ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದು ಕಮ್ಮಿ ಆಯ್ತು. ನೀವು ನಿಮ್ ವೇಟಿಂಗ್ ಪೀರಿಯಡ್ ಅನ್ನೋದು ಜಾಸ್ತಿ ಆಗ್ತಾ ಬಂತು. ನೀವೆಷ್ಟು ವೇಟ್ ಮಾಡೋಕ್ ಸ್ಟಾರ್ಟ್ ಮಾಡಿದ್ರೆ ಅಷ್ಟೇ ನಿಮ್ ಪರ್ಸನ್ ಮೂವ್ ಆನ್ ಆಗಕ್ ಸ್ಟಾರ್ಟ್ ಆಗ್ತಾ ಇದ್ರು, third party side move on ಆಗಕ್ ಸ್ಟಾರ್ಟ್ ಆಗ್ತಾ ಇದ್ರು, ಓಕೆನಾ? ಈ ರೀತಿ ಆದಾಗ ನಿಮ್ಗೆ ನೀವು ಒಂದ್ ಟೈಮಲ್ಲಿ ಕುಗ್ಗಿದ್ದು ಉಂಟು, ಈ ರೀತಿ ಎಲ್ಲ ಆಗ್ಬಾರ್ದಿತ್ತು, ಯಾಕೆ ಈ ರೀತಿ ಮಾಡಿದ್ರು ಅಂತ ನೀವು ಟೆನ್ಸ್ ಆಗಿದ್ದು ಇತ್ತು, ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದು ಇದೆ. ಬಟ್ ನಿಮ್ ಪರ್ಸನ್ ಅವರು third party side move on ಆದ್ರು. ಬಟ್ ಅವರಿಗೂ ಹರ್ಟ್ ಆಯ್ತು. ಯಾಕೆ ಅಂತಂದ್ರೆ ಇವರು ಹೋಗ್ತಿದ್ದಂಗೆ ಥರ್ಡ್ ಪಾರ್ಟಿ ಈಸಿಯಾಗಿ ಸಿಕ್ಲಿಲ್ಲ, ಅವ್ರಿಗೆ ಸಿಗ್ಲಿಲ್ಲ. ಬಟ್ ಇವ್ರನ್ನ ಥರ್ಡ್ ಪಾರ್ಟಿ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು. Because third party ಲೈಫಲ್ಲಿ ಮೋಸ, ಅವ್ರಿಗೂ ಬ್ರೇಕಪ್ ಎಲ್ಲ ಆಗಿತ್ತಲ್ಲ, ನಿಮ್ ಪರ್ಸನ್ ಹೋದಾಗ ಹೀಲ್ ಮಾಡ್ಕೊಂಡ್ರು. ನಿಮ್ ಪರ್ಸನ್ ಸಾರಿ ನಿಮ್ ಪರ್ಸನ್ನ ಹೀಲ್ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಂಡ್ರು. Because ಒಂದ್ ಪರ್ಸನ್ ಬಿಟ್ಟೋದಾಗ ಇನ್ನೊಂದ್ ಪರ್ಸನ್ ಇದ್ದಾಗ ಇವರು ಈಸಿಯಾಗಿ ಹೀಲ್ ಮಾಡ್ಕೊಂಡ್ರು. ನಿಮ್ ಪರ್ಸನ್ ಅದೇ ಟೈಮ್ಗೆ ಸಿಕ್ಕಿದ್ರು ಅವ್ರಿಗೂ. ಕ್ಲಾರಿಫೈ ಮಾಡೋಣ ನಿಮ್ ಪರ್ಸನ್. ಯೂನಿವರ್ಸ್ ನನ್ನ ವ್ಯೂವರ್ಸ್ ಅವರ ಪರ್ಸನ್ ಕ್ಲಾರಿಫೈ ಮಾಡಿ ಈ ಕಾರ್ಡ್ಸ್. Again third party. ನಿಮ್ ಪರ್ಸನ್ಗೆ ಸೀಲಿ ಥರ್ಡ್ ಪಾರ್ಟಿ ಪಾರ್ಟಿನೇ ಮೇನ್ ಆದ್ರು ಆ ಟೈಮಲ್ಲಿ. Because ಇಲ್ಲಿ ಅವರು ಥಿಂಕ್ ಮಾಡಲಿಲ್ಲ, ಈಗ ಥರ್ಡ್ ಪಾರ್ಟಿ ಯಾವ ಸಿಚುವೇಶನ್ ಅಲ್ಲಿ ಇದ್ದಾರೆ, ನಾನು ಏನಾದ್ರು third party side move on ಆದ್ರೆ ನನ್ನ ಪರ್ಸನ್ ಅದೇ ಸಿಚುವೇಶನ್ ಬರ್ತಾರೆ ಅನ್ನೋ ಒಂದು ಸೆನ್ಸ್ ಇರ್ಲಿಲ್ಲ ನಿಮ್ ಪರ್ಸನ್ಗೆ.
ಬಟ್ ಅವರು ಮೂವ್ ಆನ್ ಆದ್ರು, ಥರ್ಡ್ ಪಾರ್ಟಿ ಸೈಡ್ ಹೋದ್ರು. ಬಟ್ ಅಲ್ಲಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನಾನು ಯಾವ ಸೈಡ್ ಗ್ರೋತ್ ಮಾಡಬೇಕು, because third party depression ಅಲ್ಲಿದ್ರು, ಅವ್ರ ಅವ್ರ ಪರ್ಸನ್ನ ಕಳ್ಕೊಂಡಿದ್ರು ಅಂತ ಥರ್ಡ್ ಪಾರ್ಟಿ ಡಿಪ್ರೆಷನ್ ಅಲ್ಲಿದ್ರು. ಥಿಂಕಿಂಗ್ ಮಾಡ್ಕೊಂಡು ಇವ್ರನ್ನ ಒಪ್ಕೊಳ್ಳೋ ಸ್ಟೇಜಲ್ಲಿ ಇರ್ಲಿಲ್ಲ ಆ ಟೈಮಲ್ಲಿ. ಈಗ ನಿಮ್ ಪರ್ಸನ್ ಥರ್ಡ್ ಪಾರ್ಟಿ ಸೈಡ್ ಇದ್ದಾರೆ, ಒಪ್ಕೊಳ್ತೀನಿ, ಓಕೆನಾ? ಬಟ್ ಈಗ ಅವ್ರಿಗೆ ಡಿಸಿಷನ್ ಮಾಡಬೇಕು, ಡಿಸೈಡ್ ಮಾಡಬೇಕು, ಅಥವಾ ಟೂ ಸಿಚುವೇಶನ್ಸ್. ಈಗ ನೀವು ವೇಟ್ ಮಾಡ್ತಾ ಇದ್ದೀರಾ ನಿಮ್ ಪರ್ಸನ್ಗೆ, ನಿಮ್ ಸುತ್ತಲೂ ಎಷ್ಟೇ ಆಪ್ಷನ್ಸ್ ಇದ್ರು ನೀವು ಆಪ್ಷನ್ಸ್ನ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಸೊ ಅದು ನಿಮ್ ಪರ್ಸನ್ಗೆ ಗೊತ್ತಿರ್ಬೋದು ಅದು, ಓಕೆನಾ? ಬಟ್ ಈಗ ನಿಮ್ ಕಡೆ ಅವರು ಕಾನ್ಸಂಟ್ರೇಷನ್ ಕಮ್ಮಿ, ನಿಮ್ ಸೈಡ್ ಕಾನ್ಸಂಟ್ರೇಷನ್ ಕಮ್ಮಿ ಇದೆ ಅವ್ರಿಗೆ. ನಿಮ್ ಬಗ್ಗೆ ಎಷ್ಟೇ ಗೊತ್ತಿದ್ರು, ಎಷ್ಟೇ ತಿಳ್ಕೊಂಡ್ರು, ಏನೇ ಮಾಡಿದ್ರು ನಿಮ್ ಸೈಡ್ ಕಾನ್ಸಂಟ್ರೇಷನ್ ಅನ್ನೋದು ನಿಮ್ ಪರ್ಸನ್ಗೆ ಕಮ್ಮಿ. ಅವ್ರ ಲೈಫ್ ಕಡೆ ಥರ್ಡ್ ಪಾರ್ಟಿ ಸೈಡೇ ಸ್ವಲ್ಪ ಫೋಕಸ್ ಕೊಡ್ತಾ ಇದ್ದಾರೆ. ಬಟ್ ನಿಮ್ ಪರ್ಸನ್ ನಿಮ್ಮನ್ನ ಬಿಟ್ಟು ಹೋದಾಗ ಅವರಿಗೆ ನಿಮ್ ಬಗ್ಗೆ ಚಿಂತೆ ಬರ್ಲಿಲ್ಲ, ಥರ್ಡ್ ಪಾರ್ಟಿ ಬಗ್ಗೆ. ನಾನು ಇವ್ರ ಲೈಫ್ನ ಬೆಟರ್ ಮಾಡ್ಬೇಕು, ಬೆಟರ್ ಪರ್ಸನ್ ಇರೋ ಕಡೆ ಅವರು ಬೆಟರ್ ಪರ್ಸನ್ ಆಗ್ಬೋದಾಗಿತ್ತು, ನಿಮ್ ಜೊತೆಲೇ ಇದ್ದಿದ್ರೆ ಇನ್ನೂ ಅವ್ರ ವ್ಯಾಲ್ಯೂ ಜಾಸ್ತಿ ಆಗ್ತಿತ್ತು. ಬಟ್ ಅವ್ರು ಯಾವಾಗ ಬಿಟ್ಟು ಥರ್ಡ್ ಪಾರ್ಟಿ ಲೈಫ್ನ ಬೆಟರ್ ಮಾಡಕ್ ಹೋದ್ರು, ಅವ್ರ ಸಿಚುಯೇಷನ್ನ ಬೆಟರ್ ಮಾಡಕ್ ಹೋದ್ರು ಇಲ್ಲಿ ನಿಮ್ person. But at present situation ಏನಿದೆ ಅಂತಂದ್ರೆ ಅವರಿಗೆ ಟೂ ಸಿಚುವೇಶನ್ಸ್ ಅನ್ನಿಸ್ತಾ ಇದೆ, ಒಂದು ನೀವು, ಒಂದು ಥರ್ಡ್ ಪಾರ್ಟಿ. ಬಟ್ ಅವ್ರ ಕಾನ್ಸಂಟ್ರೇಷನ್ ಎಲ್ಲ ಇನ್ನೂ ಸ್ವಲ್ಪ ಥರ್ಡ್ ಪಾರ್ಟಿ ಮೇಲೇನೆ ಜಾಸ್ತಿ ಇದೆ, ನಿಮ್ ಕಡೆಯಿಂದ ಅವ್ರ ಥರ್ಡ್ ಪಾರ್ಟಿ ಕಡೆ ಗಮನ ಜಾಸ್ತಿ ಇದೆ. Because ನಿಮ್ಗೆ ಆಪ್ಷನ್ಸ್ ಇದ್ರು ನೀವು ನಿಮ್ ಪರ್ಸನ್ ಬಗ್ಗೆನೇ ನೀವು ಥಿಂಕ್ ಮಾಡ್ತಿದ್ದೀರಲ್ವಾ. ಸೊ ಓನ್ಲಿ ನೀವು ನಿಮ್ ಲೈಫ್ ಕಡೆ ನೀವೇನಾದ್ರೂ ಕಾನ್ಸಂಟ್ರೇಷನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ನನ್ನ ವ್ಯೂವರ್ಸ್, ನಿಮ್ ಪರ್ಸನ್ ನಿಮ್ ಕಡೆ ಕಾನ್ಸಂಟ್ರೇಷನ್ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ನೀವು ನಿಮ್ ಲೈಫ್ ಕಡೆ ಕೊಟ್ರೆ ನಿಮ್ ಪರ್ಸನ್ ನಿಮ್ ಕಡೆ ಕಾನ್ಸಂಟ್ರೇಷನ್ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಇದು ಒಂದು basic thing law of attraction ಅಲ್ಲಿ, ಓಕೆನಾ? ಈಗ ಥರ್ಡ್ ಪಾರ್ಟಿ ಇದು ಅಟ್ ಪ್ರೆಸೆಂಟ್ ಸಿಚುವೇಶನ್ ನೋಡೋಣ. Universe, third party at present situation ತಿಳಿಸಿ. Sorry. Okay, at present situation third party ಏನಿದೆ ಅಂತಂದ್ರೆ ನಿಮ್ ಪರ್ಸನ್ ಜೊತೆಲಿ ನೋ ಕಾಂಟ್ಯಾಕ್ಟ್ ಇಟ್ಟಿದ್ದಾರೆ, ಅಥವಾ ಲೆಸ್ ಕಾಂಟ್ಯಾಕ್ಟ್ ಅಥವಾ ಕಮ್ಯುನಿಕೇಶನ್ ಆಗ್ತಿದ್ರು ಅಷ್ಟಕ್ಕಷ್ಟೇ, ಮುಂಚೆ ಇರೋ ತರ ಅಷ್ಟು ಇಲ್ಲ ಅವ್ರದ್ದು ಕಮ್ಯುನಿಕೇಶನ್. ಬಟ್ ಈಗ ಮಾತಾಡ್ತಾ ಇದ್ರು ಕಮ್ಮಿ, ತೀರಾ ಕಮ್ಮಿ, because of third party. ನಿಮ್ಮಿಬ್ರು ಮಧ್ಯದಲ್ಲಿ ಈ ಥರ್ಡ್ ಪಾರ್ಟಿ ಹೇಗೆ ಎಂಟರ್ ಆದ್ರು? ನಿಮ್ ಪರ್ಸನ್ ಹೋದ್ಮೇಲೆ ಇವ್ರ ಲೈಫಲ್ಲಿ ಮುಂಚೆನೆ ಒಬ್ರಿದ್ರು, ಈಗ ಅವರು ಥರ್ಡ್ ಪಾರ್ಟಿ ಆಗಿದ್ದಾರೆ, ಓಕೆನಾ? ಈ ಥರ್ಡ್ ಪಾರ್ಟಿ ಕಾನ್ಸಂಟ್ರೇಷನ್ ಎಲ್ಲಾನು ಅವ್ರ ಪರ್ಸನ್ ಮೇಲಿದೆ. ಬಟ್ ನಿಮ್ ಪರ್ಸನ್ನ ಹೀಲ್ ಮಾಡೋದಕ್ಕೆ ಯೂಸ್ ಮಾಡ್ಕೊಂಡ್ರು ಅವರು. ಅದರಿಂದ ಹೊರಗಡೆ ಬಂದ್ಮೇಲೆ ಆ ಪರ್ಸನ್ ಅವ್ರ ಪರ್ಸನ್ ಸೈಡು ಮೂವ್ ಆನ್ ಆಗ್ತಾ ಇದ್ದಾರೆ. ಥರ್ಡ್ ಪಾರ್ಟಿ ಯಾರಿದ್ದಾರೆ ಅವ್ರ ಪರ್ಸನ್ ಸೈಡು ಮೂವ್ ಆನ್ ಆಗ್ತಾ ಇದ್ದಾರೆ. ಸೊ ಓನ್ಲಿ ನಿಮ್ ಪರ್ಸನ್ಗೆ ಥರ್ಡ್ ಪಾರ್ಟಿ ಸೈಡ್ ಅಷ್ಟು ಅಟ್ರಾಕ್ಷನ್ ಅನ್ನೋದು ಬೆಳೆದಿರೋದು. Because ಇಲ್ಲಿ ಥರ್ಡ್ ಪಾರ್ಟಿ ಕನ್ಫರ್ಮ್ ಆಗಿ ಇವ್ರಿಗೆ ಸಿಕ್ಕಿದ್ದಾರೆ ಅಂತಲ್ಲ, ಬಟ್ ಒಂದ್ ಥರ್ಡ್ ಪಾರ್ಟಿ ಅಂತ ಬಂದಾಗ ಇವು ನಿಮ್ ಪರ್ಸನ್ನ ಯೂಸ್ ಮಾಡ್ಕೊಂಡ್ರು ಹೀಲ್ ಮಾಡ್ಕೊಳ್ಳೋದಿಕ್ಕೆ, ಅವ್ರ ಪೇನ್ ಇಂದ, ಆ ಸಿಚುವೇಶನ್ ಇಂದ ಎಲ್ಲ ಸ್ವಲ್ಪ ದಿನದ ಮಟ್ಟಕ್ಕೆ ಆಚೆ ಬರೋದಿಕ್ಕೆ ಇವ್ರನ್ನ ಬಳಸ್ಕೊಂಡ್ರು. ಆಮೇಲೆ ಈಗ ಆಗ ಅವಾಗ ಥರ್ಡ್ ಪಾರ್ಟಿ ನಿಮ್ ಪರ್ಸನ್ ಸೈಡ್ ಕಾನ್ಸಂಟ್ರೇಷನ್ ಮಾಡಿದಾಗ ಆ ಥರ್ಡ್ ಪಾರ್ಟಿ ಆ ಪರ್ಸನ್ ಲೈಫಲ್ಲಿ ಇದ್ರಲ್ವಾ ಆ ಪರ್ಸನ್, ಥರ್ಡ್ ಪಾರ್ಟಿ ಲೈಫಲ್ಲಿ ಇದ್ರಲ್ವಾ ಆ ಪರ್ಸನ್, ಅವರು ರಿಟರ್ನ್ ಬರಕ್ಕೆ ಸ್ಟಾರ್ಟ್ ಆದ್ರು, ಆಕ್ಷನ್ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ ಈ ಥರ್ಡ್ ಪಾರ್ಟಿ ನಿಮ್ ಪರ್ಸನ್ನ ಬಿಟ್ಟು ಅವ್ರ ಪರ್ಸನ್ ಕಡೆ ಹೋಗೋದಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಲಾಂಗ್ ಡಿಸ್ಟೆನ್ಸ್ ಅಥವಾ ಅಂದ್ರೆ ಮೀಟ್ ಇಲ್ಲ, ಮೀಟ್ ಮಾಡ್ತಿಲ್ಲ, ಮಾತಾಡಿದ್ರು ಮೀಟ್ ಮಾಡ್ತಾ ಇಲ್ಲ, ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲೇ ಇಟ್ಟಿರ್ಬೋದು, ಲೆಸ್ ಕಾಂಟ್ಯಾಕ್ಟ್ ಅಲ್ಲಿದ್ರು ಅಷ್ಟಕ್ಕಷ್ಟೇ ಮಾತಾಡ್ತಿರ್ಬೋದು ಥರ್ಡ್ ಪಾರ್ಟಿ ನಿಮ್ ಪರ್ಸನ್ ಜೊತೆಲಿ. ಅಂಡ್ ಅವ್ರ ಕಾನ್ಸಂಟ್ರೇಷನ್ ಎಲ್ಲ ಅವ್ರ ಪರ್ಸನ್ ಮೇಲಿದೆ. ಈಗ ಸದ್ಯದ ಪರಿಸ್ಥಿತಿ ಥರ್ಡ್ ಪಾರ್ಟಿದು ಕಾನ್ಸಂಟ್ರೇಷನ್ ಎಲ್ಲ ಅವ್ರ ಪರ್ಸನ್ ಮೇಲಿದೆ. ಫ್ಯೂಚರ್ ನೋಡೋಣ ಇದು. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಫ್ಯೂಚರ್ ತಿಳಿಸ್ಕೊಡಿ ಈ ರೀಡಿಂಗ್ಗೆ, ಏನಿದೆ ಫ್ಯೂಚರ್ ಅಂತ. ಎಸ್, ನೀವು ಡಿಪ್ರೆಷನ್ ಮೋಡಿಂದ ಹೊರಗೆ ಬರ್ತೀರಾ, ನಿಮ್ಗೆ ಥಾಟ್ಸ್ ಅನ್ನೋದು ಬರುತ್ತೆ, ನಿಮ್ ಪರ್ಸನ್ ಬಗ್ಗೆ ಫೀಲಿಂಗ್ಸ್ ಅನ್ನೋದು ಬರುತ್ತೆ, ಯೋಚನೆ ಬರುತ್ತೆ, ನೀವು ಥಿಂಕ್ ಮಾಡ್ತೀರಾ. ಬಟ್ ನೀವು ನೆಕ್ಸ್ಟ್ ನಿಮ್ ಪರ್ಸನ್ ನಿಮ್ಮ ಹತ್ರ ಬರೋಷ್ಟರಲ್ಲಿ ನೀವು ಡಾಮಿನೇಟ್ ಮಾಡ್ತೀರಾ ನಿಮ್ ಪರ್ಸನ್, ಅಂದ್ರೆ ಕ್ವಶನ್ಸ್ ಮಾಡ್ತೀರಾ. ಬಟ್ ಸ್ಟಿಲ್ ನಿಮ್ ಪೇನ್ ಏನಿರುತ್ತೆ ಅದು ಇನ್ಸೈಡ್ ನಿಮ್ ಒಳಗಡೆನೆ ಇರುತ್ತೆ ಅದು. ಬಟ್ ನಿಮ್ ಪರ್ಸನ್ ನೀವು ತೋರ್ಸ್ಕೊಳ್ಳಲ್ಲ. ಬಟ್ ನಿಮ್ ಪರ್ಸನ್ ನೀವು ಹೇಗ್ ಕಾಣ್ತೀರಾ ಅಂತಂದ್ರೆ ನೀವು ಒಂದು ಡಾಮಿನೇಟಿಂಗ್ ಪರ್ಸನ್. ಆ ಪರ್ಸನ್ಗೆ ಅನ್ಸುತ್ತೆ ಆಗ, ಯಾರು ನಿಮ್ ಪರ್ಸನ್ಗೆ ಅನ್ಸುತ್ತೆ ಆಗ, ನಾನು ಈ ರೀತಿ ಮಾಡಬಾರ್ದಾಗಿತ್ತು, because ನಂಗೆ ಥರ್ಡ್ ಪಾರ್ಟಿ ಸೈಡು ಏನೂ ಸಿಕ್ಲಿಲ್ಲ, ನನ್ನ ಪರ್ಸನ್ಗೆ ನಾನು ಮೋಸ ಮಾಡಬಾರ್ದಿತ್ತು ಅಂತ ಸಹ ನಿಮ್ ಪರ್ಸನ್ಗೆ ಅನ್ಸುತ್ತೆ. ಈಗ ನಿಮ್ ಪರ್ಸನ್ ಫ್ಯೂಚರ್ ಏನಿದೆ ಅಂತ ತಿಳ್ಕೊಳ್ಳೋಣ.
ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಪರ್ಸನ್ ಫ್ಯೂಚರ್ ಹೇಗಿದೆ ತಿಳಿಸ್ಕೊಡಿ ಈ ರೀಡಿಂಗ್ಗೆ. ನನ್ನ ವ್ಯೂವರ್ಸ್ ಅವರ ಪರ್ಸನ್ ಫ್ಯೂಚರ್ ಹೇಗಿದೆ, ಯಾವ ಸೈಡ್ ಹೋಗ್ಬೋದು ಅವರು, ಏನ್ ಮಾಡ್ಬೋದು ಅವರು, ಈ ರೀಡಿಂಗ್ಗೆ ತಿಳಿಸ್ಕೊಡಿ. ಎಸ್, ಈಗ ಅವರಿಗೆ ನಿಮ್ ಪರ್ಸನ್ಗೆ ಥರ್ಡ್ ಪಾರ್ಟಿ ಸೈಡ್ ಏನಾಯ್ತು, ಆಗ ಆ ಥರ್ಡ್ ಪಾರ್ಟಿ ಸೈಡ್ ಇವ್ರಿಗೆ ವ್ಯಾಲ್ಯೂ ಸಿಗ್ಲಿಲ್ವಲ್ಲ, ಅವ್ರು ಅವ್ರ ಪರ್ಸನ್ ಹುಡ್ಕೊಂಡು ಹೋದ್ರಲ್ಲ, ಆಗ ಇವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ನಂಗೆ ಯಾರು ಬೇಡ, ನಂಗೆ ಯಾವ ಪ್ರೀತಿನೂ ಬೇಡ, ನನ್ಗೇನು ಬೇಡ ಅಂತ ಒಂದು ಫಾಸ್ಟ್ ಡಿಸಿಷನ್ ತಗೊಳ್ತಾರೆ. ನನ್ಗೇನು ಬೇಡ ಅನ್ನೋದು ಒಂದು ಫಾಸ್ಟ್ ಆಗಿ ಒಂದು ಡಿಸಿಷನ್ ತಗೊಳ್ತಾರೆ. ಅಷ್ಟೇ ಫಾಸ್ಟ್ ಆಗಿ ಅವರು ಅದರಿಂದ ಆಚೆ ಬಂದು ಮತ್ತೆ ನಾನು ಒಂದು ಡಿಸೈಡ್ ಮಾಡ್ಲೇಬೇಕು ಅಂತ ವೆಯ್ಟ್ ಮಾಡ್ತಾರೆ. ಇನ್ the future ಇದು ಫಸ್ಟ್ ಪಾಸ್ಟ್, ಅಟ್ ಪ್ರೆಸೆಂಟ್ ಮತ್ತೆ ಇದು ಫ್ಯೂಚರ್. ಓಕೆನಾ? ಹಾಗನ್ಸುತ್ತೆ ಅವ್ರಿಗೆ, ಫೀಲ್ ಬರುತ್ತೆ. ಈಗ ಥರ್ಡ್ ಪಾರ್ಟಿ ಏನಾದ್ರು ಬಿಟ್ಬಿಟ್ಟು ಅವ್ರ ಪರ್ಸನ್ ಕಡೆ ಹೋಗ್ಬಿಟ್ರೆ ನಿಮ್ ಪರ್ಸನ್ಗೆ ಏನ್ ಅನ್ಸುತ್ತೆ, ನನಗ್ ಬೇಡವೇ ಬೇಡ, ಯಾವ ಪ್ರೀತಿನೂ ಬೇಡ, ಏನು ಬೇಡ, ಯಾವ್ದು ಬೇಡ ಅಂತ ಅನ್ಸುತ್ತೆ. ಬಟ್ ಅದೊಂದು ಫಾಸ್ಟ್ ಆಗಿ ಆ ಥಾಟ್ಸ್ ತಗೊಳ್ತಾರೆ ಅಂಡ್ ಅಷ್ಟೇ ಫಾಸ್ಟ್ ಆಗಿ ಅದನ್ನ ಬಿಟ್ಟು ಮತ್ತೆ ಡಿಸೈಡ್ ಮಾಡ್ಬೇಕು, ಇಲ್ಲ ನಾನು ಏನಾದ್ರೂ ಒಂದು ನಿರ್ಧಾರ ಮಾಡ್ಲೇಬೇಕು ಅನ್ನೋ ಒಂದು ಪೀರಿಯಡ್ಗೆ ಬಂದು ತಲುಪ್ತಾರೆ ನಿಮ್ ಪರ್ಸನ್. ಥರ್ಡ್ ಪಾರ್ಟಿ ನೋಡೋಣ ಫ್ಯೂಚರ್ ಏನಿದೆ ಅಂತ. ಬ್ಯಾಕ್ ಆಫ್ the deck ತೆಗ್ದಿ, ಬ್ಯಾಕ್ ಆಫ್ the deck ಬಂದು page of the cups. Feelings. Yes, ಅವರು ವೆಯ್ಟ್ ಮಾಡ್ತಾರಲ್ಲ, ಒಂದು ನಾನು ಡಿಸೈಡ್ ಮಾಡಬೇಕು ಅಂತ ವೆಯ್ಟ್ ಮಾಡಿದಾಗ ಅಗೇನ್ ಅವ್ರಿಗೆ ಒಂದು ಫೀಲಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಬಟ್ ವಿತ್ ಅನ್ಮೆಚುರಿಟಿ, ಅಂದ್ರೆ ಮೆಚುರಿಟಿ ಇರಲ್ಲ ಅವ್ರಿಗಾಗ. ಅವ್ರ ಈ ತರ because ನನ್ಗೆ ಪ್ರೀತಿ ಬೇಡ, ನಂಗೇನು ಬೇಡ ಅಂತ ಒಂದು ಫಾಸ್ಟ್ ಆಗಿ ಡಿಸೈಡ್ ಮಾಡಿ ಅಷ್ಟೇ ಫಾಸ್ಟ್ ಆಗಿ ಆಚೆ ಬಂದಾಗ ಅವ್ರು ಥಿಂಕ್ ಮಾಡೋ ಒಂದು ಲೆವೆಲ್ ಅನ್ನೋದು ಇರೋದಿಲ್ಲ ಆ ಪರ್ಸನ್ಗೆ. ಇಮ್ಮೆಚುರಿಟಿ ತರ ಬಿಹೇವ್ ಮಾಡ್ತಾರೆ. ಓಕೆನಾ? ಥರ್ಡ್ ಪಾರ್ಟಿದು ಫ್ಯೂಚರ್ ನೋಡೋಣ. ಯೂನಿವರ್ಸ್ ಥರ್ಡ್ ಪಾರ್ಟಿ ಫ್ಯೂಚರ್ ತಿಳಿಸ್ಕೊಡಿ. ಅವ್ರು ಅವ್ರ ಪರ್ಸನ್ ಕಡೆ ಹೋಗ್ತಾರ ಅಥವಾ ನನ್ನ ವ್ಯೂವರ್ಸ್ ಅವರ ಪರ್ಸನ್ ಕಡೆ ಬರ್ತಾರ, ಏನ್ ಮಾಡ್ತಾರೆ ಅಂತ.
ಇಲ್ಲಿ ಥರ್ಡ್ ಪಾರ್ಟಿ ನಿಮ್ ಪರ್ಸನ್ಗೆ ಮೋಸ ಮಾಡ್ತಾ ಇದ್ದಾರೆ. ಮೋಸ ಅನ್ನೋದು ಸೆನ್ಸ್ ಅದು ನಿಮ್ ಪರ್ಸನ್ ಲೆಕ್ಕದಲ್ಲಿ ಮೋಸ. ಬಟ್ ಅವ್ರ ಲೈಫಲ್ಲಿ ಫಸ್ಟೇ ಒಂದು ಪರ್ಸನ್ ಇದ್ರು, ಅವ್ರದ್ದು ಏನೋ ಒಂದು ಬ್ರೇಕಪ್ ಆಗಿತ್ತು, ಆ ಟೈಮಲ್ಲಿ ನಿಮ್ ಪರ್ಸನ್ ಎಂಟರ್ ಕೊಡ್ತಾರೆ. ಮತ್ತೆ ಈಗ ಫ್ಯೂಚರ್ ಅಲ್ಲಿ ಅಂತಂದ್ರೆ ಇವ್ರಿಬ್ರಿಗೂ ಜಗಳ ಆಗುತ್ತೆ, ನಿಮ್ ಪರ್ಸನ್ ಮತ್ತೆ ಥರ್ಡ್ ಪಾರ್ಟಿ. ನಿಮ್ ಪರ್ಸನ್ ಎಷ್ಟೇ ಕನ್ವಿನ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ನಿಮ್ ಪರ್ಸನ್ ಥರ್ಡ್ ಪಾರ್ಟಿ ಜೊತೆಲಿ ಥರ್ಡ್ ಪಾರ್ಟಿ ಜಗಳ ಮಾಡ್ತಾರೆ, ಅವ್ರಿಗೆ ಇಷ್ಟ ಇಲ್ಲ, ಬೇಡ ಅನ್ನೋ ರೀತಿ. ಆಗ ನಿಮ್ ಪರ್ಸನ್ಗೆ ಇದು ಮೋಸ ಅಂತ ಅನ್ಸುತ್ತೆ. ಅಂಡ್ ಥರ್ಡ್ ಪಾರ್ಟಿ ಅವರು ವರ್ಕ್ ಮೇಲೆ ಕಾನ್ಸಂಟ್ರೇಷನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಅವ್ರ ಪರ್ಸನ್ ಕಡೆ ಅವ್ರು ಕಾನ್ಸಂಟ್ರೇಷನ್ ಸ್ಟಾರ್ಟ್ ಮಾಡ್ತಾರೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅದನ್ನ ಆಕ್ಷನ್ ಮೂಲಕ ಅವ್ರ ಕೆಲ್ಸನ ಅವರು ಮುಗಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಥರ್ಡ್ ಪಾರ್ಟಿ ಇಷ್ಟ ಇಲ್ಲ ಅಂದ್ರೂ ಬಲವಂತವಾಗಿ ನಿಮ್ ಪರ್ಸನ್ನೇ ಹೋಗಿದ್ದಾರೆ. ಅಂಡ್ ಅದನ್ನ ಥರ್ಡ್ ಪಾರ್ಟಿ ಬಂದು ಯೂಸ್ ಮಾಡ್ಕೊಂಡಿದ್ದಾರೆ ಆ ಟೈಮ್ಗೆ. ಅವರಿಗೆ ಆ ಪಾಸ್ಟಲ್ಲಿ ಅವ್ರಿಗಾಗಿರೋ ಜಗಳ ಆ ಇದ್ರಿಂದ ಎಲ್ಲ ಹೊರಗಡೆ ಬರೋದಿಕ್ಕೆ ನಿಮ್ ಪರ್ಸನ್ ಅವರು ಯೂಸ್ ಮಾಡ್ಕೊಂಡಿದ್ದಾರೆ ಹೊರಗಡೆ ಬರೋದಿಕ್ಕೆ. ಈಗ ಅವರಿಗೆ ಆ ಪರ್ಸನ್ ಸಿಗ್ತಾ ಇದ್ದಾರೆ, ಅವ್ರ ಸೈಡ್ ಹೋಗ್ತಾ ಇದ್ದಾರೆ. ಆಗ ನಿಮ್ ಪರ್ಸನ್ಗೆ ಇದೆಲ್ಲ ಮೋಸ ಅಂತ ಅನ್ಸುತ್ತೆ. ಒಂದ್ ಥಾಟ್ ನಿಮ್ ಕಡೆ ಇದ್ರೂನು ಬಟ್ ಸ್ಟಿಲ್ ನಿಮ್ ಪರ್ಸನ್ ಯಾರಿದ್ದಾರೆ ಅವರು ಥರ್ಡ್ ಪಾರ್ಟಿ ಸೈಡೇ ಥಿಂಕ್ ಮಾಡ್ತಾರೆ ಜಾಸ್ತಿ ಅಂತ ಬರ್ತಾ ಇದೆ. ಇಲ್ಲಿ ಗೈಡೆನ್ಸ್ ನೋಡೋಣ. ಈ ಗೈಡೆನ್ಸ್ ಬಂದು ನಿಮ್ಗೇನೆ. ಯೂನಿವರ್ಸ್ ನನ್ನ ವ್ಯೂವರ್ಸ್ ಏನ್ ಗೈಡೆನ್ಸ್ ಕೊಡ್ತೀರಾ, ನನ್ನ ವ್ಯೂವರ್ಸ್ ಏನ್ ಮಾಡ್ಬೋದು, ಈ ತರ ಕನ್ಫ್ಯೂಷನ್ ರಿಲೇಶನ್ಶಿಪ್ಗೆ ಅವ್ರು ವೇಟ್ ಮಾಡೋದ್ ಬಿಟ್ಟು ಏನ್ ಮಾಡ್ಬೋದು ಅಂತ ತಿಳಿಸ್ಕೊಡಿ. ಎಸ್, ಇಲ್ಲಿ ನೀವು ಅಷ್ಟೇ ನನ್ನ ವ್ಯೂವರ್ಸ್ ಯಾರಿದ್ದೀರಾ, ನಿಮ್ಮ ಪರ್ಸನ್ನ ನೀವು ತುಂಬಾ ಹಚ್ಕೊಂಡಿದ್ರಿ ಅಂತ ಅನ್ಸುತ್ತೆ. ಸೊ ನಿಮಗೆ ತುಂಬಾ ಹರ್ಟ್ ಆಗಿದೆ. ನೀವ್ ಏನ್ ಗೈಡೆನ್ಸ್ ತಗೊಬೋದು ಅಂತಂದ್ರೆ ಒಂದ್ ಸ್ವಲ್ಪ ದಿನದ ಮಟ್ಟಕ್ಕೆ ಥಿಂಕ್ ಮಾಡಕ್ ಹೋಗ್ಬಿಡಿ. ನಿಮ್ ಕೆಲ್ಸದ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡಿ. ಮೇ ಬಿ ಆ person with deep true feelings ಜೊತೆಲಿ ಬಂದ್ರೂ ಬರ್ಬೋದು. ನಿಮ್ ಪರ್ಸನ್ ಯಾರು ನಿಮ್ಮನ್ನ ಇಷ್ಟು ವೇಟ್ ಮಾಡಿಸಿ ಇಷ್ಟು, ಅಥವಾ ನೀವು ಮರ್ತು ನಿಮ್ ಲೈಫಲ್ಲಿ ಇನ್ನೊಂದು ಒಂದು ವ್ಯಾಲ್ಯೂಯೇಬಲ್ ಪರ್ಸನ್ ಅನ್ನೋರು ಸಹ ಬರ್ಬೋದು.
ನಿಮ್ಗೆ ಅಂತ ನಿಮ್ ಸೋಲ್ಮೇಟ್ ಅಂತ ಇರೋರು, ಮೇ ಬಿ ಈಗ ನೀವು ರಾಂಗ್ ಟೈಮಲ್ಲಿ ಒಂದು ರಾಂಗ್ ಪರ್ಸನ್ ಜೊತೆಲಿ ನೀವು ಕಾರ್ಮಿಕ್ ರಿಲೇಶನ್ಶಿಪ್ನಲ್ಲಿ ಇದ್ರಿ ಅಂತ ಅನ್ಸಿದ್ರೆ, ಈ ಆಬ್ಸ್ಟಿಕಲ್ಸ್ ಅನ್ನೋದೆಲ್ಲ ಕಂಪ್ಲೀಟ್ ಆಗಿ ನಿಮ್ ಪರ್ಸನ್, ನಿಮ್ ಸೋಲ್ಮೇಟ್ ಅನ್ನೋರು ಎಂಟರ್ ಆಗ್ಬೋದು ನಿಮ್ ಲೈಫ್ಗೆ ವಿತ್ ಟ್ರೂ ಡೀಪ್ ಫೀಲಿಂಗ್ಸ್ ಜೊತೆಲಿ, ವಿತ್ ಟ್ರೂ ಲವ್. ಓಕೆನಾ? ನೀವು ನಿಮ್ಮನ್ನ ನೀವು ಬೈಕೊಳ್ಬೇಡಿ. ಇಲ್ಲಿ ನಿಮ್ದು ಏನೂ ಫಾಲ್ಟ್ ಇಲ್ಲ. ಇಲ್ಲಿ ನಿಮ್ ಪರ್ಸನ್ ಯಾರಿದ್ದಾರೆ ಅವ್ರದ್ದೇ ತಪ್ಪದು. ನಿಮ್ ಪರ್ಸನ್ ಇಂದಾನೆ. ನೀವು ನಿಮ್ ಲೈಫಲ್ಲಿ ಏನಿದೆಯೋ ಅಷ್ಟಕ್ಕೆ ನೀವು thanks ಹೇಳ್ಕೊಂಡು ನಿಮ್ ಲೈಫ್ನ ನೀವು ಲೀಡ್ ಮಾಡ್ಕೊಂಡು ಹೋಗಿ, ಸಮಾಧಾನವಾಗಿರಿ, ಎಲ್ಲ ಸರಿ ಹೋಗುತ್ತೆ. ಒಂದು ನಿಮ್ ಪರ್ಸನ್ ಇವರೇ ನಿಮ್ ಸೋಲ್ಮೇಟ್ ಆಗಿದ್ರೆ ಆಗಿರೋದಕ್ಕೆಲ್ಲ ಸಾರಿ ಕೇಳಿ ರಿಟರ್ನ್ ಆಗೋ ಚಾನ್ಸಸ್ ಸಹ ಇದೆ. ಅಥವಾ ಇವ್ರಲ್ವಾ, ಇದು ಕಾರ್ಮಿಕ್ ರಿಲೇಶನ್ಶಿಪ್, ಇವರಿಂದ ನೀವು ಮೂವ್ ಆನ್ ಆಗಿ ನಿಮ್ ಸೋಲ್ಗೆ ನೀವು ಮುಟ್ಟುತ್ತೀರಾ. ಇದು ಒಂದು ಪಾಠ ಅಂತ ತಗೊಳ್ಳಿ, ನಿಮ್ಮನ್ನ ನೀವು ಬೈಕೊಳ್ಬೇಡಿ ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸ್ ಇಲ್ಲಿ, ಯೂನಿವರ್ಸ್. ನಿಮ್ ಲೈಫಲ್ಲಿ ಏನಿದೆ ಅಷ್ಟ್ರಲ್ಲಿ ನೀವು ಸಮಾಧಾನವಾಗಿರಿ ಅಂತ ತಿಳಿಸ್ತಾ ಇದ್ದಾರೆ. ಓಕೆನಾ? ಈ ವಿಡಿಯೋ ಇಲ್ಲಿಗೆ ಇಷ್ಟೇ. ಇದು ತುಂಬಾ ಲೆಂತಿ ಆಯ್ತು, because third party, ನಿಮ್ ಫೀಲಿಂಗ್ಸ್, ನಿಮ್ ಪರ್ಸನ್ ಅಂಡ್ ಥರ್ಡ್ ಪಾರ್ಟಿ ಇದು ತೆಗ್ದಿರೋದು. ಇಷ್ಟ ಆದ್ರೆ ಮಾತ್ರ ತಗೊಳ್ಳಿ, ಸಾರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ರೆಸುನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಅಂತ ನೋಡಿ ಸುಮ್ಮನೆ ಆಗಿ. ಆ್ಯಂಡ್ ನೆಕ್ಸ್ಟ್ ಯಾವ ಟಾಪಿಕ್ಸ್ ಮೇಲೆ ವಿಡಿಯೋಸ್ ಬೇಕು ಅಂತ ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪರ್ಸ್ನಲ್ ರೀಡಿಂಗ್ಸ್ಗೋಸ್ಕರ ತುಂಬ ಎಂಕ್ವೈರಿ ಮಾಡ್ತಾ ಇದ್ದೀರಾ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಕೆಲವ್ರು ಕಮೆಂಟ್ ಬಾಕ್ಸಲ್ಲೇ ಕೇಳ್ತಾ ಇದ್ದೀರಾ ನಿಮ್ಮ ಕ್ವಶನ್ಸ್ಗೆಲ್ಲ ಆನ್ಸರ್. ನೀವು ದಯವಿಟ್ಟು ನನಗೆ ವಾಟ್ಸಪ್ ಮಾಡಿ, ನಾನು ಅಲ್ಲೇ ನಿಮಗೆ ಆನ್ಸರ್ ಮಾಡ್ತೀನಿ. Bye guys.